ಅಕ್ಕ, ನನಗೆ ಆ ಪರ್ಕೆ ಕೊಡು, ಈ ಪರ್ಕೆ ಬೇಡ ನೋಡು. ಇದು ಡುಮ್ಮಗೈತೆ, ದಪ್ಪಗೈತೆ, ಇದು ನನ್ನ ಕೈ ಇಡ್ಸೋದೇ ಇಲ್ಲ. ನನ್ನ ಪುಟ್ಟ ಕೈ ಅಲ್ವಾ, ಚಿಕ್ಕದಲ್ವಾ ನಂದು ಕೈ, ಇಡ್ಸೋದಿಲ್ಲ ಇದು, ಡುಮ್ಮಗೈತೆ ನೋಡು, ನನಗೆ ಬೇಡ ಇದು. ನಾನು ಫಸ್ಟ್ ತಗೊಂಡಿದ್ದೀನಿ ಕಣೆ ಈ ಪೊರ್ಕೆನ, ನಾನು ಕೊಡೋದಿಲ್ಲ ನೋಡು ನಿನಗೆ. ನೀನು ಅದರಲ್ಲೇ ಗುಡಿಸು, ನಾನು ಇದರಲ್ಲೇ ಗುಡಿಸ್ತೀನಿ. ನೀನು ಅರ್ಧ ಗುಡಿಸು, ನಾನು ಅರ್ಧ ಗುಡಿಸ್ತೀನಿ. ಇಲ್ಲಾಂದ್ರೆ ನೀನು ಒಳಗಡೆ ಕಸ ಗುಡಿಸು, ನಾನು ಹೊರಗಡೆ ಕಸ ಗುಡಿಸ್ತೀನಿ ಅಷ್ಟೇನೆ. ಅಕ್ಕ, ನೀನೇ ಒಳಗಡೆ ಕಸ ಗುಡಿಸು, ನಾನು ಹೊರಗಿನ ಕಸ ಗುಡಿಸ್ತೀನಿ. ಇಲ್ಲ ಕಣೆ, ನಾನು ದೊಡ್ಡವಳು, ನಾನು ಹೇಳ್ದಂಗೆ ನೀನು ಕೇಳಬೇಕು. ನೀನು ಚಿಕ್ಕವಳು, ನೀನು ಹೇಳ್ದಂಗೆ ನಾನು ಕೇಳೋದಲ್ಲ, ನಾನು ಹೇಳ್ದಂಗೆ ನೀನು ಕೇಳು ಅಷ್ಟೇನೆ. ಹ್ಞೂ ಇಲ್ಲ, ನಾನು ಅಮ್ಮನಿಗೆ ಹೇಳ್ತೀನಿ ಅಷ್ಟೇನೆ. ನಾನು ಇಲ್ಲಿ ಕಸ ಗುಡಿಸ್ತೀನಿ, ನೀನು ಒಳಗಡೆ ಕಸ ಗುಡಿಸೋಗು, ಅಮ್ಮಂಗೆ ಹೇಳ್ತೀನಿ ನೋಡು. ಹ್ಞೂ ಹೇಳೋಗೆ, ನಾನು ಈ ಪರ್ಕೆನ ತಗೊಂಡಿರೋದು ಫಸ್ಟು. ಒಳಗಡೆ ಕಸ ಒಬ್ಬರು ಗುಡಿಸ್ರಿ, ಆಮೇಲೆ ಹೊರಗಡೆ ಕಸ ಒಬ್ರು ಗುಡಿಸ್ರಿ. ಇಬ್ರು ಯಾಕೆ ಈ ಥರ ಇದು ಮಾಡ್ತಾ ಇದ್ದೀರಾ ಬೆಳಗ್ಗೆ ಬೆಳಗ್ಗೆನೆ ನೀವು? ಇವತ್ತೇನು ಇಬ್ಬರು ಹಿಂಗೆ ಜಗಳ ಆಡ್ತಾ ಇದ್ದೀರಾ, ನಾನು ಗುಡಿಸ್ತೀನಿ ನಾನು ಗುಡಿಸ್ತೀನಿ ಅಂತ? ಒಂದೊಂದ್ಸಲ ಒಬ್ಬರು ಗುಡಿಸೋದಿಲ್ಲ, ಇವಾಗ ಮಾತ್ರ ಇಬ್ಬರು ಗುಡಿಸ್ತೀನಿ ಗುಡಿಸ್ತೀನಿ ಅಂತ ಜಗಳ ಮಾಡ್ತಾ ಇದ್ದೀರಾ. ಸರಿ, ಈ ಪೊರ್ಕೆ ನೀನೇ ತಗೋ, ಆ ಪೊರ್ಕೆ ನನಗೆ ಕೊಡು. ಅಕ್ಕ, ನೀನು ಬಕ್ಕೊಂಡು ಕಸ ಗುಡಿಸ್ಬೇಕು, ನಿಂದು ಚಿಕ್ಕದಲ್ವಾ ಪೊರ್ಕೆ, ಅದಕ್ಕೋಸ್ಕರ. ನಂದು ನೋಡು ಉದ್ದ ಐತೆ ಪೊರ್ಕೆ, ನಾನು ನಿಂತ್ಕೊಂಡೆ ಕಸ ಗುಡಿಸ್ತೀನಿ, ಎಷ್ಟು ದೊಡ್ಡದು ನಂದು ಪೊರ್ಕೆ. ಆಗಲಿ ಬಿಡು, ನಂದು ಚಿಕ್ಕ ಪೊರ್ಕೆನೇ ಆಗಲಿ ಬಿಡು, ನಿಂದು ದೊಡ್ಡದೇ ಆಗಲಿ ಬಿಡು. ಇವಾಗೇನು ಕಿರೀಟ ಬಂದ್ಬಿಡ್ತೈತಾ? ಸುಮ್ಮನೆ ಗುಡಿಸ್ರಮ್ಮ, ಒಂದಿಷ್ಟು ಕಸ ಗುಡ್ಸೋಕ್ಕೆ ಎಷ್ಟು ಮಾತಾಡ್ತೀರಾ ನೋಡ್ರಮ್ಮ ನೀವಂತೂ. ಇವಳೆ ಕಣಜ್ಜಿ ಮಾತಾಡ್ತಾ ಇರೋದು, ನಾನಲ್ಲ. ಅಕ್ಕನೇ ಅಜ್ಜಿ, ನಾನಲ್ಲ. ಹ್ಞೂ, ಒಬ್ರ ಮೇಲೆ ಒಬ್ರು ಹೇಳೋದನ್ನ ಮಾತ್ರ ಚೆನ್ನಾಗಿ ಕಲ್ತ್ಕೊಂಡಿದ್ದೀರ ಕಣಮ್ಮ ನೀವಂತೂ. ನೀನು ಕಸ ಗುಡಿಸ್ತಾನೆ ಇಲ್ಲ ಕಣೆ, ಸುಮ್ಮನೆ ನಿಂತಿದೀಯ ನೋಡು ನೀನು. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಕಸ ಗುಡಿಸ್ತೀನಿ ಇವಾಗೆ. ಬೆಳೆ ಬೆಳಿಗ್ಗೆನೆ ಕಸ ಗುಡಿಸ್ಬೇಕು, ಯಾವಾಗಂದ್ರೆ ಆವಾಗಲ್ಲ ಕಸ ಗುಡಿಸೋದು, ಸರಿನಾ? ಹ್ಞೂ ಸರಿ ಬಿಡಮ್ಮ. ಗೌರಿ, ಅಮ್ಮ ಗೌರಿ, ಬಂದೆ ಅತ್ತೆ, ಬಂದೆ ಇರಿ ಒಂದು ನಿಮಿಷ. ಅಮ್ಮ ಗೌರಿ, ಬೂದಿ ಎತ್ಬಿಡಮ್ಮ, ನಾನು ಸೌದೆ ಇಟ್ಬಿಟ್ಟು ನೀರು ಕಾಯಿಸ್ತೀನಿ, ಮುಖ ತೊಳ್ಕೊಳ್ಳೋಕ್ಕೋ ಎಲ್ಲ ಸ್ನಾನಕ್ಕೋ ಆಗುತ್ತೆ ನೀರು, ಸರಿನಾ? ಹ್ಞೂ ಸರಿ ಅತ್ತೆ, ಬೂದಿ ಎತ್ತೀನಿ ರೀ. ಬೂದಿಯಲ್ಲಿ ಒಂದೊಂದ್ಸಲ ಚೇಳು ಇರ್ತಾವಂತೆ ಕಣಮ್ಮ, ಚೇಳು ಬಂದಿರ್ತಾವಂತೆ ಬೂದಿ ತಿನ್ನೋದಕ್ಕೆ. ನಮ್ಮ ಅಜ್ಜಿಯವರು ಹೇಳ್ತಿರ್ತಿದ್ರು ಕಣಮ್ಮ, ಹೇಳ್ತಾ ಇದ್ರು ಅವಾಗ ನಮ್ಮ ಕಾಲದಲ್ಲಿ. ಹುಷಾರಾಗಿ ನೋಡಿಕೊಂಡು ಬೂದಿ ಎತ್ತಮ್ಮ. ಹೌದಾ ಅತ್ತೆ, ಬೂದಿ ತಿನ್ನೋದಕ್ಕೆ ಚೇಳುಗಳು ಬಂದಿರ್ತಾವಂತ, ಒಂದೊಂದ್ಸಲ ಬೂದಿಯಲ್ಲಿ ಚೇಳು ಇರ್ತಾವಂತ. ಸರಿ ಅತ್ತೆ, ನೋಡಿಕೊಂಡು ಎತ್ತೀನಿ ಬಿಡಿ. ಬಾರಮ್ಮ ವಿದ್ಯಾ, ಬೂದಿ ತಗೊಂಡೋಗ್ಬಿಟ್ಟು ತಿಪ್ಪೆಯಲ್ಲಿ ಹಾಕ್ಬಿಡು, ಸರಿನಾ? ಬಂದೆ ಇರಮ್ಮ, ಕಸ ಗುಡಿಸ್ಬಿಟ್ಟು ಬರ್ತೀನಿ, ನೀನು ಅಲ್ಲಿ ಇಟ್ಟಿರಮ್ಮ, ನಾನು ಆಮೇಲೆ ಹೋಗ್ಬಿಟ್ಟು ತಿಪ್ಪೆಗೆ ಹಾಕ್ಬಿಟ್ಟು ಬರ್ತೀನಿ, ಸರಿನಾ? ಗೌರಿ, ಅದು ನುಣ್ಣಗಿರೋ ಬೂದಿ ಆಯ್ತಲ್ಲ, ಅದು ಹಂಗೆ ಇಟ್ಟಿರಮ್ಮ, ಪಾತ್ರೆ ತೊಳೆಯೋದಕ್ಕೆ ಆಗ್ತವೆ. ನಾವು ಆಗಿನ ಕಾಲದಲ್ಲೆಲ್ಲ ಬೂದಿಯಲ್ಲೇ ನೋಡು ಪಾತ್ರೆ ತೊಳಿತಾ ಇದ್ದಿದ್ದು. ಆವಾಗೆಲ್ಲ ನಮ್ಮ ಕಾಲದಲ್ಲೆಲ್ಲ ನಾವು ಸಬೀನ ಪುಡಿ, ವಿಮ್ಮು ಸೋಪು ಎಲ್ಲ ಬಳಸ್ತಾ ಇರಲಿಲ್ಲ ನೋಡಮ್ಮ. ಈ ಥರ ಬೂದಿ, ನುಣ್ಣಗಿರೋ ಬೂದಿ ತಗೊಂಡು ಆಮೇಲೆ ಇದು ತೆಂಗಿಂದು ನಾರು ತಗೊಂಡು ಉಜ್ಜಿತಿದ್ವಿ ನೋಡಮ್ಮ. ಹ್ಞೂ ಸರಿ ಬಿಡತ್ತೆ, ನುಣ್ಣಗಿರೋ ಬೂದಿನ ಹಂಗೆ ಇಟ್ಟಿರ್ತೀನಿ, ಪಾತ್ರೆ ತೊಳೆಯೋದಕ್ಕೆ ಆಗುತ್ತೆ ನೋಡು. ಕೊಡಮ್ಮ ಆ ಬೂದಿ ಇಲ್ಲಿ ಕೊಡಮ್ಮ, ನಾನೇ ತಿಪ್ಪೆಗೆ ಹಾಕ್ಬಿಟ್ಟು ಬರ್ತೀನಿ. ಅವರು ಕಸ ಗುಡಿಸ್ತಾ ಇದ್ದಾರೆ, ನಾನೇ ಹಾಕ್ಬಿಟ್ಟು ಬರ್ತೀನಿ ಕೊಡಮ್ಮ. ಹ್ಞೂ ತಗೊಳ್ಳಿ ಅತ್ತೆ, ಇದು ನುಣ್ಣಗಿರೋ ಬೂದಿ ಇಲ್ಲೇ ಇಟ್ಟಿರ್ತೀನಿ, ಪಾತ್ರೆ ತೊಳೆಯೋದಕ್ಕಾಗುತ್ತೆ ನೋಡು.
ಅಕ್ಕ, ಇಬ್ರಿಗೂ ಗುಡ್ ಮಾರ್ನಿಂಗ್ ಅಕ್ಕ.
ಗುಡ್ ಮಾರ್ನಿಂಗ್ ಕಣೋ.
ಅಮ್ಮ ಅಜ್ಜಿ ಇಬ್ರಿಗೂ ಗುಡ್ ಮಾರ್ನಿಂಗ್ ಅಮ್ಮ ಅಜ್ಜಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.